tamil nadu ಇನ ಸಾಂಪ್ರದಾಯಿಕ ಕ್ರೀಡೆ jallikattu ಆಚರಣೆಗೆ ಶಾಶ್ವತ ಕಾನೂನು ರೂಪಿಸುವಂತೆ ನಡೆಸ್ತಾ ಇರೋ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. chennai, coimbature ಸೇರಿದಂತೆ ಹಲವೆಡೆ ಪ್ರತಿಭಟನೆ ನಡೀತಾ ಇದ್ದು, chennai ನ ಐಸ್ ಹೌಸ್ನಲ್ಲಿರೋ police ಠಾಣೆಗೆ ಉದ್ರಿಕ್ತರು ಬೆಂಕಿ ಹಚ್ಚಿದ್ದಾರೆ. ಇನ್ನು ಪ್ರತಿಭಟನಾಕಾರರನ್ನ ನಿಯಂತ್ರಿಸುವುದಕ್ಕೆ ಪೊಲೀಸರು ಅಶ್ರುವಾಯು ಪ್ರಯೋಗಿಸಿದ್ದು, ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಆದರೂ ಕೂಡ ಲಕ್ಷಾಂತರ ಮಂದಿ ಪ್ರತಿಭಟನಾಕಾರರು ಪ್ರತಿಭಟನೆ ಮುಂದುವರೆಸಿದ್ದು, ಪೊಲೀಸರ ವಿರುದ್ಧವೇ ಕಲ್ಲೆಸೆದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಪೊಲೀಸರು ಲಾಠಿ ಚಾರ್ಜ್ಗೆ ನೂಕುನುಗ್ಗಲು ಕೂಡ ಉಂಟಾಗಿದೆ. ಸ್ಥಳದಲ್ಲಿ ಹಲವರು ಗಾಯಗೊಂಡಿದ್ದಾರೆ. ಇತ್ತ ಮರೀನಾ ಬೀಚ್ಗೆ ತೆರಳುವ ವಾಹನಗಳನ್ನು ಸ್ಥಗಿತಗೊಳಿಸಲಾಗಿದ್ದು, ಲೋಕಲ್ ರೈಲನ್ನ ಕೂಡ ಅಧಿಕಾರಿಗಳು ತಡೆ ಹಿಡಿದಿದ್ದಾರೆ. ಇನ್ನು ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾ ಇರೋದನ್ನ ಖಂಡಿಸಿ ಡಿಎಂಕೆ ಪಕ್ಷದ ಕಾರ್ಯಾಧ್ಯಕ್ಷ mk stalin ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಾಂತಿಯುತವಾಗಿ ನಡೀತಾ ಇದ್ದ ಪ್ರತಿಭಟನೆಗೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿರುವುದು ಅಕ್ಷಮ್ಯ ಅಪರಾಧ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಮಾಡೋದು ಸರಿಯಲ್ಲ ಅಂತ ಸರ್ಕಾರದ ವಿರುದ್ಧ ಸ್ಟಾಲಿನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನ್ಯೂಸ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿದ್ದಾರೆ ಪ್ರವೀಣ. ಸೊ ಪ್ರವೀಣ, ಒಟ್ಟಾರೆ ನೋಡ್ಬೋದು jallikattu ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ. ಜೊತೆಗೆ ತಮಿಳಿಗರಿಗೆ ಅದೊಂದು ರೀತಿ ನಮ್ಮ ಸಾಂಪ್ರದಾಯಿಕ ಕ್ರೀಡೆ, ಕಲೆ ಇದ್ದಂತೆ ಜಾನಪದ ಕ್ರೀಡೆಯನ್ನ ನಾವು ಬಿಟ್ಕೊಡೋದಿಲ್ಲ ಅನ್ನೋಂಥ ಹೋರಾಟಕ್ಕಿಳಿದಿದ್ರು. ಆದ್ರೆ ಈಗ ಅಲ್ಲಿ ಪರಿಸ್ಥಿತಿ ಕೈ ತಪ್ತಾ ಇದೆ, ಯಾಕೆ?
ಶಾಲಿನಿಯನ್ನು tamil nadu ಇನ ಸಾಂಪ್ರದಾಯಿಕ ಕ್ರೀಡೆ ಜಲ್ಲಿಕಟ್ಟಿಗೆ supreme court ನಿಷೇಧ ಹೇರಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ಕೂಡ tamil nadu ಇನಲ್ಲಿ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ಮೊನ್ನೆ ತಾನೇ ಕೇಂದ್ರ ಸರ್ಕಾರ jallikattu ಆಚರಣೆಗೆ ಅನುಮತಿ ನೀಡಿ ಸುಗ್ರೀವಾಜ್ಞೆಯನ್ನು ಕೂಡ ಹೊರಡಿಸಿತ್ತು. ಹಾಗಾಗಿ ನಿನ್ನೆ tamil nadu ಇನ madurai ಯಲ್ಲಿ ಹಲವೆಡೆ ಈ ಒಂದು jallikattu ಆಚರಣೆ ಕೂಡ ನಡೀತು. ಆದ್ರೆ ಏನು tamil nadu ಇನ ಜನತೆ ಹೇಳೋ ಪ್ರಕಾರ ನಮಗೆ ಶಾಶ್ವತವಾದಂತಹ ಪರಿಹಾರ ಕೊಡಬೇಕು, ನಮಗೆ ಈಗ ಕೇಂದ್ರ ಸರ್ಕಾರ ಹೊರಡಿಸಿದ ಸುಗ್ರೀವಾಜ್ಞೆ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಹಾಗಾಗಿ jallikattu ಆಚರಣೆಗೆ ನಮಗೆ ಶಾಶ್ವತವಾದಂತ ಒಂದು ಪರಿಹಾರ ಕೊಡಬೇಕು ಅಂತೇಳಿ tamil nadu ಇನ chennai, coimbature, madurai ಯಲ್ಲಿ ಹಲವೆಡೆ ಈ ಒಂದು ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಒಂದು ಪ್ರತಿಭಟನೆ ಹತ್ತಿಕ್ಕಲು ಪೊಲೀಸರು ಕೂಡ ಲಾಠಿ ಚಾರ್ಜ್ ನಡೆಸ್ತಾ ಇದ್ದಾರೆ. ಈ ಒಂದು ಲಾಠಿ ಚಾರ್ಜ್ಗೆ ಹಲವರು ಗಾಯಗೊಂಡಿದ್ದಾರೆ. ಹಾಗಾಗಿ ಇವರನ್ನ ಸ್ಥಳೀಯ ಆಸ್ಪತ್ರೆಗೆ ಕೂಡ ದಾಖಲಿಸಲಾಗಿದೆ. ಆದ್ರೆ ಪೊಲೀಸರ ಲಾಠಿ ಚಾರ್ಜ್ಗೆ ಖಂಡಿಸಿ ಪ್ರತಿಭಟನಾಕಾರರು ಪೊಲೀಸರ ವಿರುದ್ಧವೇ ಕಲ್ಲು ತೂರಾಟ ನಡೆಸುತ್ತಿದ್ದಾರೆ. ಇನ್ನು chennai ನ ಐಸ್ ಹೌಸ್ ನಲ್ಲಿರುವಂತಹ police ಠಾಣೆಗೆ ಉದ್ರಿಕ್ತರು ಪೆಟ್ರೋಲ್ ಬಂಬ್ ಹಾಕಿ ಬೆಂಕಿ ಕೂಡ ಹಚ್ಚಿದ್ದಾರೆ. ಇನ್ನು ಈ ಒಂದು ದಾಳಿಯ ವೇಳೆ police ಠಾಣೆಯಲ್ಲಿ ಕೆಲ ಪೊಲೀಸರು ಕೂಡ ಇದ್ರು. ಹಾಗೆ police ಠಾಣೆಗೆ ಒಂದು ಬೆಂಕಿ ಹತ್ತಾ ಇರ್ಬೇಕಾದ್ರೆ ಅಲ್ಲಿನ ತಕ್ಷಣವೇ ಅಲ್ಲಿದ್ದಂತಹ ಪೊಲೀಸರು ಕೂಡ ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಈ ಒಂದು ಪ್ರತಿಭಟನೆಗೆ mk stalin ಅಂದ್ರೆ ಡಿಎಂಕೆ ಪಕ್ಷದ ಕಾರ್ಯಾಧ್ಯಕ್ಷ mk stalin ಖಂಡಿಸಿದ್ದಾರೆ. ಏನು ಪ್ರತಿಭಟನಾಕಾರರು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇದ್ರು, ಆದ್ರೆ ಈಗ ಪೊಲೀಸರು ಇವರನ್ನ ವಿರುದ್ಧ ಲಾಠಿ ಚಾರ್ಜ್ ನಡೆಸ್ತಾ ಇದ್ದಾರೆ. ಏನು ಪೊಲೀಸರ ಈ ಒಂದು ಲಾಠಿ ಚಾರ್ಜ್ಗೆ ಮಹಿಳೆಯರು, ಮಕ್ಕಳು ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ಗಾಯಗೊಂಡಿದ್ದಾರೆ. ಈ ಒಂದು ಪೊಲೀಸರ ಲಾಠಿ ಚಾರ್ಜ್ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂತದ್ದು ಅಂತ ಹೇಳಿದ್ದಾರೆ. ಇನ್ನು ಇವತ್ತು ಸಂಜೆ 5 ಗಂಟೆಗೆ ತಮಿಳುನಾಡಿನ ಮುಖ್ಯಮಂತ್ರಿ ಓ ಪನ್ನೀರ್ ಸೆಲ್ವಂ ಅವರು ಈ ಒಂದು jallikattu ಆಚರಣೆಗೆ ವಿಧೇಯಕವನ್ನು ಕೂಡ ಮಂಡಿಸಲಿದ್ದಾರೆ. ಶಾಲಿನಿ.
ಎಸ್ ಪ್ರವೀಣ, ಜೊತೆಯಲ್ಲಿ ನೋಡೋದಾದ್ರೆ ಎಲ್ಲೊಂದ್ ಕಡೆ tamil nadu ಸರ್ಕಾರದಿಂದನೇ ಈ ಒಂದು ಪ್ರತಿಭಟನೆ ಅಥವಾ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡೋದಾಗ್ಬೋದು, ಮನವಿ ಸಲ್ಲಿಸೋದಾಗ್ಬೋದು, ಧರಣಿ ಕೂರೋದಾಗ್ಬೋದು, ಈ ತರದ ಆರಂಭ ಆಯ್ತು. ಆದ್ರೆ ಈಗ ಜನ ಅದನ್ನ ಮುಂದುವರಿಸಿದ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಆಗ್ತಾ ಇದೆ ಅಥವಾ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ ಅಂತ ಪ್ರತಿಭಟನಾಕಾರರು ಹೇಳ್ತಾರೆ. ಎಲ್ಲೊಂದ್ ಕಡೆ ರಾಜಕೀಯಗಳೇನಾದ್ರೂ ಬೆರೀತಾ ಇದೆಯಾ ಈ ಒಂದು ಪ್ರತಿಭಟನೆ ಮಧ್ಯದಲ್ಲಿ ಅಂತ?
ಖಂಡಿತವಾಗ್ಲೂ ಶಾಲಿನಿ, ಈ ಒಂದು ಪ್ರತಿಭಟನೆಯಲ್ಲಿ ರಾಜಕೀಯ ಪಕ್ಷಗಳು ಕೂಡ ಕೈವಾಡ ಇದೆ ಅಂತ ಹೇಳುವಾಗ್ತಿದೆ. ಏನು ಈ jallikattu ಆಚರಣೆಗೆ ಈ ಒಂದು ಸುಗ್ರೀವಾಜ್ಞೆ ಹೊರಡಿಸಿದ್ರೆ ಒಂದು ಮಟ್ಟಿಗೆ ತಮಿಳುನಾಡಿನ ಜನರಿಗೆ ಒಂದು ನೆಮ್ಮದಿ ಸಿಗುತ್ತೆ ಅಂತ ಹೇಳಿ ಇದು ಓ ಪನ್ನೀರ್ ಸೆಲ್ವಂ ಪ್ರಧಾನಿಯನ್ನ ಭೇಟಿಯಾಗಿ ಸುಗ್ರೀವಾಜ್ಞೆ ಹೊರಡಿಸುವಂತ ಮೂಲಕ ಈ ಒಂದು jallikattu ಆಚರಣೆಗೆ ಅನುಮತಿ ಕೊಟ್ಟಿದ್ರು. ಆದ್ರೆ ಈಗ ಏನು tamil nadu ಸರ್ಕಾರಕ್ಕೆ ಈ ಒಂದು ಈ ಸುಗ್ರೀವಾಜ್ಞೆ ಪರಿಣಾಮ ಬೀರಿದೆ. ಹಾಗಾಗಿ ಈಗಾಗಲೇ ಆಡಳಿತ ಪಕ್ಷ ಏನು ಸಿಎಂ ವಿರುದ್ಧವೇ mk stalin ಅವರು ಕೂಡ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಗೆ ಸಿಎಂ ಪನ್ನೀರ್ ಸೆಲ್ವಂ ಕಾರಣ ಅಂತಲೂ ಕೂಡ mk stalin ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಶಾಲಿನಿ.